ಯೋಚಿಸು, ಸೋಲು ಏಡಿಗಳನ್ನು ಹಿಮ್ಮೆಟ್ಟಿಸುತ್ತದೆ, ಶೂರರನ್ನು ಪ್ರೋತ್ಸಾಹಿಸುತ್ತದೆ. ನಿನ್ನನ್ನು ನೀನು ಪ್ರೀತಿಸು, ಇಲ್ಲವಾದರೆ ಬೇರೆ ಯಾರನ್ನೂ ಪ್ರೀತಿಸಲು ಸಾಧ್ಯವಿಲ್ಲ ನಿನಗೆ. ಮುಖದಲ್ಲಿ ಎಷ್ಟು ನಗು ಇರಬೇಕೆಂದರೆ ನಮ್ಮನ್ನು ಹುಡುಕಿ ಬರುವ ಕಷ್ಟಗಳು ಸಹ ತಪ್ಪು ವಿಳಾಸಕ್ಕೆ ಬಂದವೆಂದು ಹಿಂತಿರುಗಿ ಹೋಗಬೇಕು. ನಿಮ್ಮ ಆಲೋಚನೆಗಳೆಲ್ಲವೂ ಸರಿಯಾಗಿ ಇವೆ ಎಂದು ನಂಬಿಕೊಳ್ಳಬೇಡಿ. ನಿಮ್ಮ ಮನಸ್ಸು ನಿಮ್ಮನ್ನು ವಂಚಿಸಿದಷ್ಟು ಇನ್ಯಾರೂ ನಿಮ್ಮನ್ನು ವಂಚಿಸಲಾರರು. ಎಚ್ಚರವಾಗಿರಿ. ನಾಲಿಗೆ ಹರಿತವಾದ ಚಾಕುವಿನಂತಾಗಿದೆ. ಅದು ರಕ್ತ ಚೆಲ್ಲದೆ ಕೊಲೆ ಮಾಡುತ್ತದೆ. ಅದು ರಕ್ತ ಚೆಲ್ಲದೆಯೇ ಕೊಲೆ ಮಾಡುತ್ತದೆ. ನಿಮ್ಮ ಹಿಂದಿನ ನೆನಪುಗಳ ಬಂಧನದಲ್ಲಿ ಬಂದಿಯಾಗಿ ಉಳಿಯಬೇಡಿ. ನಿಮ್ಮ ಹಿಂದಿನ ನೆನಪುಗಳ ಬಂಧನದಲ್ಲಿ ಬಂದಿಯಾಗಿ ಉಳಿಯಬೇಡಿ. ಅದೊಂದು ಜೀವನದ ಪಾಠವಷ್ಟೇ, ಅದು ಜೀವಾವಧಿ ಶಿಕ್ಷೆಯಲ್ಲ. ತಮ್ಮ ಸುಳ್ಳುಗಳನ್ನು ನಿಜವೆಂದು ನಂಬುವವರೊಂದಿಗೆ ವಾದ ಮಾಡಬೇಡಿ. ತಮ್ಮ ಸುಳ್ಳುಗಳನ್ನೇ ನಿಜವೆಂದು ನಂಬುವವರೊಂದಿಗೆ ವಾದ ಮಾಡಿ ಹುಚ್ಚರಾಗಬೇಡಿ. ನಿಮ್ಮ ಕೋಪಕ್ಕೆ ನಿಮಗೆ ಶಿಕ್ಷೆಯಾಗುವುದಿಲ್ಲ. ನಿಮ್ಮ ಕೋಪಕ್ಕೆ ನಿಮಗೆ ಶಿಕ್ಷೆ ಆಗುವುದಿಲ್ಲ. ನಿಮ್ಮ ಕೋಪದಿಂದ ನಿಮಗೆ ಶಿಕ್ಷೆಯಾಗುತ್ತದೆ. ಇದನ್ನು ಎಂದಿಗೂ ಮರೆಯಬೇಡಿ. ನಿಮ್ಮ ಮುಖದಲ್ಲಿ ಎಷ್ಟು ನಗು ಇರಬೇಕೆಂದರೆ ನಿಮ್ಮನ್ನು ಹುಡುಕಿಕೊಂಡು ಬರುವ ಕಷ್ಟಗಳು ಸಹ ತಪ್ಪು ವಿಳಾಸಕ್ಕೆ ಬಂದೆವೆಂದು ಹಿಂತಿರುಗಿ ಹೋಗಬೇಕು, ಹಿಂತಿರುಗಿ ಹೋಗಿರಬೇಕು. ಯೋಚಿಸಿ, ನಿಮ್ಮ ಆಲೋಚನೆಗಳೆಲ್ಲವೂ ಸರಿಯಾಗಿವೆ ಎಂದು ನಂಬಿಕೊಳ್ಳಬೇಡಿ. ನಿಮ್ಮ ಮನಸ್ಸು ನಿಮ್ಮನ್ನು ವಂಚಿಸಿದಷ್ಟು ಇನ್ಯಾರೂ ನಿಮ್ಮನ್ನು ವಂಚಿಸಲಾರರು. ನಿಮ್ಮ ಮನಸ್ಸು ನಿಮ್ಮನ್ನು ವಂಚಿಸಿದಷ್ಟು ಇನ್ಯಾರೂ ನಿಮ್ಮನ್ನು ವಂಚಿಸಲಾರರು.